ಮಳೆಗಾಲದಲ್ಲಿ ಹಾವುಗಳು ಬೆಚ್ಚಗಿರುವ ಜಾಗವನ್ನ ಹುಡುಕಿಕೊಂಡು ಬರುವುದು ಸಹಜ. ಹೀಗೆ ಬೆಚ್ಚಗಿನ ಜಾಗದಲ್ಲಿ ಇರುವ ಹಾವಿಗೆ ತಿಳಿಯದೆ ತುಳಿದಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಅಂದ ಹಾಗೆ ಇದು ವಿಷಕಾರಿ ಹಾವುಗಳಿಗೆ ಮಾತ್ರ ಅನ್ವಯವಾಗುತ್ತೆ. ಭೂಮಿ ಮೇಲೆ ವಿಷಕಾರಿಯಲ್ಲದ ಹಲವು ಜಾತಿಯ ಹಾವುಗಳಿದ್ದು ಅವುಗಳಲ್ಲಿ ಕೇರೆ ಹಾವು ಕೂಡ ಒಂದು. ಮನುಷ್ಯನಿಗೆ ಯಾವುದೇ ರೀತಿಯ ತೊಂದರೆಯನ್ನ ನೀಡದೆ ಒಂದು ಪ್ರಕಾರದಲ್ಲಿ ಮನುಷ್ಯ ಸ್ನೇಹಿಯಾಗಿ ಈ ಕೇರಿ ಹಾವುಗಳಿವೆ. ಕೃಷಿ ಭೂಮಿ ಹಾಗೂ ಕೃಷಿ ಉತ್ಪನ್ನಗಳನ್ನ ಸಂಗ್ರಹಿಸಿಡುವ ಜಾಗಕ್ಕೆ ಇಲಿ ಹೆಗ್ಗಣಗಳ ತೊಂದರೆ ಹೇಳತೀರದು. ಅಂತಹ ಜಾಗದಲ್ಲೇ ಹೆಚ್ಚಾಗಿ ಠಿಕಾಣಿ ಹೂಡುವ ಈ ಕೇರೆ ಹಾವುಗಳು ಇಲಿ ಹೆಗ್ಗಣಗಳ ಸಂತತಿಯನ್ನೇ ಸದ್ದಿಲ್ಲದೆ ಇಲ್ಲದಾಗಿಸುತ್ತೆ ಈ ಕೇರೆ ಹಾವುಗಳು. ಕೇರೆ ಹಾವುಗಳ ಬಗ್ಗೆ ಹಲವು ರೀತಿಯ ತಪ್ಪು ಅಭಿಪ್ರಾಯಗಳು ಇದ್ದು ಇವುಗಳು ತಮ್ಮ ಬಾಲದಿಂದ ಹೊಡೆಯುತ್ತವೆ ಅನ್ನೋದು ಇವುಗಳಲ್ಲಿ ಒಂದು. ಹಾಗಾದ್ರೆ ಕೇರೆ ಹಾವುಗಳು ನಿಜವಾಗಿಯೂ ತಮ್ಮ ಬಾಲದ ಮೂಲಕ ಎದುರಾಳಿಗೆ ಹೊಡೆಯುತ್ತದೆಯೋ ಅನ್ನೋದಕ್ಕೆ ಉರಗ ತಜ್ಞರು ಹೇಳೋದೇ ಬೇರೆ. ಕೇರೆ ಹಾವುಗಳು ಯಾವತ್ತೂ ತಮ್ಮ ಬಾಲದ ಮೂಲಕ ಹೊಡೆಯುವುದಿಲ್ಲ ಎಂತಾರೆ ನುರಿತ ಉರಗ ತಜ್ಞರು. ಕೇರೆ ಹಾವುಗಳು ಅಪಾಯದ ಸಂದರ್ಭದಲ್ಲಿ ಓಡಿ ಹೋಗುವ ಸಂದರ್ಭಗಳಲ್ಲಿ ಕೆಲವೊಮ್ಮೆ ತಮ್ಮ ಬಾಲವನ್ನ ಮೇಲ್ಮುಖವಾಗಿ ಮಾಡಿ ಓಡ್ತವೆ. ತಮ್ಮ ಹರಿಯುವ ವೇಗ ಹೆಚ್ಚಿಸಿಕೊಳ್ಳುವ ಉದ್ದೇಶದಿಂದ ಕೇರೆ ಹಾವುಗಳು ಈ ರೀತಿ ಮಾಡ್ತವೆ ವಿನಃ ಆಕ್ರಮಣ ಮಾಡುವ ದೃಷ್ಟಿಯಿಂದ ಈ ರೀತಿ ಮಾಡುವುದಿಲ್ಲ ಎನ್ನುವುದು ಉರಗ ತಜ್ಞರ ಅನುಭವದ ಮಾತಾಗಿದೆ.
ಇದು ತಿಂದ್ರೆ ಇಲ್ಲಿ ದಪ್ಪ ಇರ್ತದೆ, ಸಣ್ಣ ಮರಿ ತಿಂದ್ರೆ ಗೊತ್ತಾಗೋದಿಲ್ಲ.
ಹೌದು.
ಮತ್ತೆ ಇದು ಬಾಲದಲ್ಲಿ ಹೊಡೆಯುದು ಸುಮ್ಮನೆ ನೋಡಿ, ಅದೇ ಬಾಲದಲ್ಲಿ ಸುತ್ತಾಕಿ ಕೂತಿದೆ, ಹೊಡಿಲಿಲ್ಲ ಹೊಡಿಲಿಲ್ಲ ಸುಮ್ಮನೆ. ನೋಡಿ, ನಾನು ಬಾಲ ಹಿಡ್ಕೊಂಡಿಲ್ಲ, ಅದೇ ನನ್ನನ್ನು ಬಾಲದಲ್ಲಿ ಹಿಡ್ಕೊಂಡಿದೆ. ಮತ್ತೆ ಕೇರಾವು ನಾಗರಹಾವಿಗೆ ಜೋಡಿ ಆಗ್ತದೆ ಹೇಳುದು, ಸ್ವಲ್ಪ ನಾಗರಹಾವು ಕಪ್ಪೆ ದೊಡ್ಡ ಅದು ಕೇರೆಗೆ ಹುಟ್ಟಿದ ಅಂತ ಹೇಳುದು, ಅದೆಲ್ಲ ಇಲ್ಲ. ನಾಗರಹಾವು ನಾಗರಹಾವಿಗೆ ಜೋಡಿ ಆಗುವಂತ, ಕೇರಹಾವು ಕೇರಹಾವಿಗೆ. ಆದರೆ ಪೊರೆ ಬಿಡ್ಲಿಕ್ಕೆ ಆಗುವಾಗ ಕಪ್ಪಾಗಿರ್ತದೆ ಅಷ್ಟೇ. ಪೊರೆ ಬಿಟ್ಟ ನಂತರ ಸ್ವಲ್ಪ ಕಲರ್ ಚೇಂಜ್ ಬರ್ತದೆ. ಇದೀಗ ಪೊರೆ ಬಿಡ್ಲಿಕ್ಕೆ ಆಗಿದೆ, ಇದು
ತಪ್ಪಾಗಿದೆ ಸ್ವಲ್ಪ.
ಕಪ್ಪಾಗಿ ಉಂಟು. ಹೌದು,
ಹಾ, ಬಾಲದಲ್ಲಿ ಹೊಡೆಯುವುದಿಲ್ಲ.
ಹೊಡೆಯುದಿಲ್ಲ ಸುಮ್ಮನೆ ಹೀಗೆ ಬೀಜಿದದಷ್ಟೇ. ಹೋಗುವ ರಭಸಲ್ಲಿ ಬಾಲನ್ನು ಹೀಗೆ ಮಾಡಿಕೊಂಡು ಹೋಗ್ತದೆ, ಅದು ಸೊಂಟ ಮುರಿಯುವುದು ಅದೆಲ್ಲ ಸುಮ್ಮನೆ.
ಕೇರೆ ಹಾವುಗಳು ಕೃಷಿಕರ ಸ್ನೇಹಿತನಾಗಿದ್ದು ಇವುಗಳು ಇರುವ ಕಾರಣಕ್ಕೆ ಇಲಿ ಹೆಗ್ಗಣಗಳಿಂದ ನಾಶವಾಗುವ ಲಕ್ಷಾಂತರ ಮೌಲ್ಯದ ಆಹಾರ ದಾಸ್ತಾನುಗಳು ಸುರಕ್ಷಿತವಾಗಿ ಉಳಿಯುತ್ತವೆ. ಇತ್ತೀಚಿನ ದಿನಗಳಲ್ಲಿ ಕೇರೆ ಹಾವುಗಳ ಮೇಲಿನ ತಪ್ಪು ಕಲ್ಪನೆಗಳಿಂದ ಜನ ಕೇರೆ ಹಾವುಗಳನ್ನು ಕೊಳ್ಳುವಂತಹ ಪ್ರಕ್ರಿಯೆಯಲ್ಲೂ ತೊಡಗ್ತಾ ಇದ್ದು ಇವುಗಳ ಸಂಖ್ಯೆ ಕುಸಿಯಲು ಕಾರಣವಾಗ್ತಾ ಇದೆ. ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.